ಕೌರನಹಳ್ಳಿ ಹದಿನಾರು ವರ್ಷದ ಬಾಲಕನ ಸಾವಿಗೆ ನೀವೇ ಕಾರಣ. ವೃತ್ತ ಆರಕ್ಷಕ ನಿರೀಕ್ಷಕ ಮಂಜುನಾಥ್ಗೆ ನೇರ ಎಚ್ಚರಿಕೆ ನೀಡಿದ ಡಾಕ್ಟರ್ ಕೆ ಸುಧಾಕರ್.
ನಮ್ಮ ಶಕ್ತಿಯನ್ನ ಕೂಡ ನಾವು ತೋರಿಸ್ಬೇಕು. ಪೊಲೀಸ್ ಕುಮ್ಮಕ್ಕಿನಿಂದ ಒಬ್ಬ ನತದೃಷ್ಟ ಕೌರನಹಳ್ಳಿಯಲ್ಲಿ, ಆವಲಗುರ್ಕಿಯಲ್ಲಿ ಹದಿನಾರು ವರ್ಷದ ಯುವಕ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದೆಯಾ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ? ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ಕೊಡ್ಲಿ ಇದಕ್ಕೆ. ಹೆಂಗ್ರಿ ಹದಿನಾರು ವರ್ಷದ ಹುಡುಗ ಆತ್ಮಹತ್ಯೆ ಯಾಕೆ ಮಾಡ್ಕೊಂಡ? ಯಾರು ನೇರ ಆರೋಪಿ ಅವ್ರ ಮೇಲೆ ನೀವು ಕೇಸ್ ಕೂಡ ಮಾಡಲ್ವಾ? ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಎಚ್ಚರ, ನಿನಗೆ ವೇದಿಕೆ ಮೂಲಕ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ಚಿಕ್ಕಬಳ್ಳಾಪುರ ನಗರದಲ್ಲಿ ನಡೆದ ಬಿಜೆಪಿ ಸದಸ್ಯತ್ವ ಅಭಿಯಾನ ಸಭೆಯಲ್ಲಿ ಚಿಕ್ಕಬಳ್ಳಾಪುರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಇತ್ತೀಚೆಗೆ ನಡೆದಿದ್ದ ದಾರುಣ ಘಟನೆ ಕುರಿತು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕೌರನಹಳ್ಳಿ ರಸ್ತೆಯಲ್ಲಿ ಎರಡು ಕುಟುಂಬಗಳ ನಡುವೆ ನಡೆದ ಜಗಳವು ಅಸಮಾಧಾನಕರ ಮೆರೆಯದಂತೆ ಮೈನರ್ ಬಾಲಕನ ಸುದೀಪ್ ಅವರ ಆತ್ಮಹತ್ಯೆಗೆ ಕಾರಣ ಆಗಿದೆ. ಈ ಹೃದಯ ವಿದ್ರಾವಕ ಘಟನೆಯನ್ನು ಪ್ರಸ್ತಾಪಿಸಿದ ಸಂಸದ ಸುಧಾಕರ್ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯವನ್ನ ದಿಟ್ಟವಾಗಿ ತೋಡಿಸಿದ್ರು.
ಇದನ್ನೆಲ್ಲ ಮಾನವೀಯತೆಯ ದೃಷ್ಟಿಯಿಂದ ನೋಡ್ಬೇಕೇ ಹೊರತು ರಾಜಕೀಯದ ದೃಷ್ಟಿಯಿಂದ ಅಲ್ಲ. ಕಾನೂನು ಸುವ್ಯವಸ್ಥೆ ಇದೆ ಅಂತೇಳಿ ಪದೇ ಪದೇ ಗೃಹ ಸಚಿವರು ಹೇಳ್ತಾರೆ. ನಾವು ನೋಡಿ, ದರ್ಬೆ ಹಾಕೊಂಡು ನೋಡಿ ಏನಾಗ್ತಾ ಇದೆ ನೋಡಿ, ಯಾಕೆ ಇದಾಗ್ತಾ ಇದೆ, ಯಾರ ಪ್ರೇರಣೆ ಇತ್ತು, ಯಾರ ಒಂದು ಕೃಪಾ ಕಟಾಕ್ಷದಿಂದ ಇವೆಲ್ಲ ಆಗ್ತಾ ಇದೆ, ಯಾರ ಕುಮ್ಮಕ್ಕಿನಿಂದ ಆಗ್ತಾ ಇದೆ, ಇದು ನೋಡಿ. ನಿಮಗೆಲ್ಲ ಕೂಡ ನಿಮ್ಮ ನಿಮ್ಮ ಫಿಂಗರ್ ಟಿಪ್ಸಲ್ಲಿ ಇದೆ. ಹಿರಿಯ ಅಧಿಕಾರಿಗಳನ್ನು ಕೇಳಿ ನಾನು ಹೇಳ್ತಾ ಇರ್ತಕ್ಕಂಥ ವಾಸ್ತವಾಂಶ ಹೌದಾ ಅಲ್ವಾ ಅಂತೇಳಿ. ತಪ್ಪಿತಸ್ಥರ ಮೇಲೆ ಉಗ್ರ ಕ್ರಮ ತೆಗೆದುಕೊಳ್ಳಿ, ಆಗ ನಿಮಗೆ ಸರ್ಕಾರಕ್ಕೆ ಕೂಡ ಸ್ವಲ್ಪ ಗೌರವ ಇರ್ತದೆ.
ಬಾಲಕನ ಆತ್ಮಹತ್ಯೆಗೆ ಮುಂದಾದ ಪ್ರಸಂಗದ ಬಗ್ಗೆ ಮಾತನಾಡಿದ ಅವರು, ಸುದೀಪ್ ಎಂಬ ಮುಗ್ಧ ಬಾಲಕ ತನ್ನ ಕುಟುಂಬದ ಮೇಲೆ ಹೂಡಲಾದ ಕಲ್ಲುಗಳಿಂದ ಗೊಂದಲಕ್ಕೀಡಾಗಿ ಪ್ರಜ್ಞಾಪೂರ್ಣವಾಗಿ ಆತನ ಜೀವಿತ ಕೊನೆಗೊಳಿಸಿದ್ದಾನೆ. ಅವರ ಕುಟುಂಬ ಈಗ ದುಃಖದ ಮಹಾಪರದ ಮೇಲೆ ನಿಂತಿದೆ ಎಂದು ವಿಷಾದಿಸಿದರು.
ಏನ್ ತಿಳ್ಕೊಂಡಿದೀಯ ನೀನು? ಏನ್ರಿ ತಿಳ್ಕೊಂಡಿದ್ದೀರಿ ನೀವು? ಬಿಜೆಪಿಯ ಕಾರ್ಯಕರ್ತರು ಬದುಕಿದ್ದಾರೆ. ಒಬ್ಬ ಹುಡುಗನ ಸಾವಿಂದೆ ನಿಮ್ಮ ನೇರ ನಿಮ್ಮ ಕುಮ್ಮಕ್ಕೂ ಕೂಡ ಕಾರಣ ಇದೆ ಅಂತ ನಾನು ಇವತ್ತು ಈ ಸಂದರ್ಭದಲ್ಲಿ ಆರೋಪ ಮಾಡ್ತಾ ಇದ್ದೇನೆ. ನೀನ್ ಸುಮ್ಮನೆ ಬಿಡೋದಿಲ್ಲ.
ಅವರು ನೋವಿನಲ್ಲಿ ಆ ಕುಟುಂಬ ಇದ್ರೆ ಆ ಕುಟುಂಬದ ಮನೆ ಮೇಲೆ ಹೋಗಿ ಕಲ್ಲೆಸಿದ್ದೀರಾ? ಅದಕ್ಕೆ ನೀವು ಕುಮ್ಮಕ್ ಕೊಡೋದಕ್ಕ ನೀವು ಪೊಲೀಸರು ಇರೋದಿಲ್ಲಿ? ನೋಡ್ತೇವೆ ನಿಮ್ಮನ್ನ ಯಾರು ರಕ್ಷಣೆ ಮಾಡ್ತಾರೆ ಅಂತೇಳಿ. ಮಂಜುನಾಥ್, ನಿಮ್ಮನ್ನ ಯಾರು ರಕ್ಷಣೆ ಮಾಡ್ತಾರೆ ಅಂತ ನೋಡ್ತೇನೆ. ಸಭೆ ಮೂಲಕ ನಿಮಗೆ ಇವತ್ತು ಸವಾಲು ಎಸಿತಾ ಇದ್ದೇನೆ, ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಯಾರು ನೋಡಿ ನಿಮಗೆ, ಯಾರು ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ, ಯಾರು ನಿಮಗೆ ಕುಮ್ಮಕ್ ಕೊಡ್ತಾ ಇದ್ದಾರೆ, ಯಾರು ನಿಮ್ಮನ್ನು ಕಾಪಾಡ್ತಾರೆ ನಾನು ನೋಡ್ತೀನಿ. ನೀವಿರೋದು ಕಾಕಿ ಬಟ್ಟೆ ಹಾಕೊಂಡಿರೋದು ಜನರನ್ನ ರಕ್ಷಣೆ ಮಾಡ್ಲಿಕ್ಕೆ, ಪ್ರಾಣ ತೆಗಿಲಿಕ್ಕಲ್ಲ. ಕಾನೂನು ಸುವ್ಯವಸ್ಥೆ, ಇವರೆಲ್ಲ ಕೂಡ ಕಾನೂನು ಸುವ್ಯವಸ್ಥೆ ಮಾಡ್ತಾರೆ. ಹಾಗಾಗಿ ನಾವು ಅನ್ಯಾಯವಾಗಿ ನಾವು ಯಾರ ಬಳಿ ಕೂಡ ಜಗಳ ಮಾಡ್ಲಿಕ್ಕೆ ಹೋಗಲ್ಲ.
ಈ ಘಟನೆಯಲ್ಲಿ ಸ್ಥಳೀಯ ಪೊಲೀಸರು ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರ ಪಾತ್ರದ ಬಗ್ಗೆ ತೀವ್ರ ತಿದ್ದಾಟ ನೀಡಿದರು. ಪೊಲೀಸರು ಇಂತಹ ತುರ್ತು ಸಂದರ್ಭದಲ್ಲಿ ನಿರ್ಲಕ್ಷ್ಯ ತೋರಿಸಿದ್ದು ಕಾನೂನು ಸುವ್ಯವಸ್ಥೆಯ ವಿರುದ್ಧ ಹೋಗುವಂತಾಗಿದೆ ಎಂದು ಅವರು ತೀವ್ರವಾಗಿ ಟೀಕಿಸಿದರು. ಈ ದುಃಖದ ಕ್ಷಣಗಳಲ್ಲಿ ನಮಗೆ ಯಾವುದೇ ಬೆದರಿಕೆ ಇಲ್ಲ ಎಂದು ಬಲಿಷ್ಠ ಶಬ್ದದಲ್ಲಿ ಎಚ್ಚರಿಸಿದ ಡಾಕ್ಟರ್ ಸುಧಾಕರ್, ನಾವು ಕೌರನಹಳ್ಳಿ ಬಾಲಕನ ಕುಟುಂಬದ ಹಿಂದೆ ನಿಂತಿದ್ದೇವೆ, ಅವರ ನ್ಯಾಯಕ್ಕಾಗಿ ನಾವು ನಿರಂತರವಾಗಿ ಹೋರಾಡುತ್ತೇವೆ ಎಂದು ಭರವಸೆ ನೀಡಿದರು.
ಸೆಪ್ಟೆಂಬರ್ ಎರಡನೇ ತಾರೀಕಿನಿಂದ ಈ ದೇಶದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಈ.